ದುನಿಯಾ ವಿಜಯ್ ಅವರ ಯಾವಾಗ ನೋಡಿದ್ದೀರಿ ಅವ್ರನ್ನ?
ಹ್ಮ್ ಸ್ವಂತ ಇಲ್ಲ, ನಾನು ಫಿಲಮ್ ನಲ್ಲಿ ನೋಡಿದ್ದೀನಿ, ಇನ್ನು ಸ್ಟೇಟ್ ನೋಡಿಲ್ಲ.
ಸ್ವಂತ ತಮ್ಮನ?
ಹ್ಮ್ ಸ್ವಂತ ತಮ್ಮ.
ನಿಮ್ಮ ಹೆಸರೇನು ಅಂತ ಕೇಳ್ತಾ ಇದ್ದಾರೆ ಸರ್.
ಹ್ಮ್ ನಮಸ್ಕಾರ. ಮಾತಾಡಿ, ಏನ್ ಪ್ರಶ್ನೆ ಕೇಳ್ಬೇಕು, ಏನ್ ಕೇಳ್ಬೇಕು, ಯಾಕೆ ಹಿಂಗ್ ಬಂದಿದ್ರ, ಏನಕ್ಕೆ ಹಿಂಗ್ ಬಂದಿದ್ರ, ಏ ಯಾಕೆ ಹಿಂಗ್ ಆಗಿದ್ದೀರಾ ಅಂತ ಕೇಳಕ್ ಬಂದಿದ್ದೀರಾ.
ಹಾ, ಪ್ರಶ್ನೆ ಕೇಳಿ ಸರ್. ನಿಮ್ಮ ಯಜಮಾನ್ರು ಏನ್ ಕೆಲಸ ಮಾಡ್ತಾರೆ, ಹೆಸರೇನು,
ಎಂ ಸಿ ವಿ ವೇಣು ಅವರು ಡೈರೆಕ್ಟರ್, ಫಿಲಮ್ ಡೈರೆಕ್ಟರ್ ಸಿಸ್.
ಏನ್ ಕೆಲಸ ಮಾಡ್ತಾರೆ, ನೀವ್ ಯಾವ ಲೋ ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ದೇವಿಲೋಕದಿಂದ ಬಂದಿರೋದು ಮ್ಯಾಮ್, ದೇವನಹಳ್ಳಿ ಏರ್ಪೋರ್ಟ್ ಅದು.
ಅದ್ ನಿಮ್ ಸ್ವಂತನಾ?
ಹಾ, ಸ್ವಂತ ತಗೊಂಡ್ಬಿಟ್ಟಿದೀವಿ ನಾವು.
ದುನಿಯಾ ವಿಜಯ್ ಅವರ ಯಾವಾಗ ನೋಡಿದ್ದೀರಿ ಅವ್ರನ್ನ?
ಹ್ಮ್ ಸ್ವಂತ ಇಲ್ಲ, ನಾನು ಫಿಲಮ್ ನಲ್ಲಿ ನೋಡಿದ್ದೀನಿ, ಇನ್ನು ಸ್ಟೇಟ್ ನೋಡಿಲ್ಲ.
ಸ್ವಂತ ತಮ್ಮನ?
ಹ್ಮ್ ಸ್ವಂತ ತಮ್ಮ.
ಹೌದಾ? ಹ್ಮ್ ಹ್ಮ್ ಹೆಸ್ರೇ ನಾಮಕರಣ ಮಾಡಿದ್ಯಾರು?
ಹ್ಮ್ ನಾಮಕರಣ ಮಾಡಿದೀವಲ್ಲ ನಮ್ಮ ಡ್ಯಾಡಿ ಮಮ್ಮಿ.
ಓ, ನಿಮ್ ಡ್ಯಾಡಿ ಮಮ್ಮಿ.
ಹ್ಮ್
ನಿಮ್ಮ ಹೆಸರೇನು ಅಂತ ಕೇಳ್ತಾ ಇದ್ದಾರೆ ಸರ್.
ಹ್ಮ್ ನಮಸ್ಕಾರ.
ಒಂಚೂರು ಜೋರಾಗಿ ಹೇಳಿ.
ನನ್ನ ಹೆಸರು ವಿಜಯಲಕ್ಷ್ಮಿ ಅಂತ.
ಹ್ಮ್, ವಿಜಯಲಕ್ಷ್ಮಿ.
ಆರ್ ವಿಜಯಲಕ್ಷ್ಮಿ.
ನೀವೇ ಕೇಳ್ಬಿಡಿ ಸರ್, ಹೇಳ್ತಾರೆ.
<laughs> ಮಾತಾಡಿ, ಏನ್ ಪ್ರಶ್ನೆ ಕೇಳ್ಬೇಕು, ಏನ್ ಕೇಳ್ಬೇಕು, ಯಾಕೆ ಹಿಂಗ್ ಬಂದಿದ್ರ, ಏನಕ್ಕೆ ಹಿಂಗ್ ಬಂದಿದ್ರ, ಏ ಯಾಕೆ ಹಿಂಗ್ ಆಗಿದ್ದೀರಾ ಅಂತ ಕೇಳಕ್ ಬಂದಿದ್ದೀರಾ ಹೇಳಿ.
ಹಾ, ಪ್ರಶ್ನೆ ಕೇಳಿ ಸರ್. ಹ್ಮ್, ಎರಡು ಅವರೇ, ನಾನೇನು ನೀವೇನಿಲ್ಲಿ? ನಿಮ್ಗೂ ನಮ್ಗೂ ಕೆಲ್ಸನೇ ಇಲ್ಲ.
ಅಯ್ಯೋ, ನಗುವುದೋ ಅಳುವುದೋ ಗೊತ್ತೇ ಇಲ್ಲ ಸರ್.
ಅದೊಂದು ಹಾಡು ಹೇಳ್ಬಿಡಿ, ಅದು ಚೆನ್ನಾಗಿದೆ ಅಲ್ಲ?
ಈ ನನಗದು ಬರಲ್ಲ ಮೇಡಮ್ ಅವರೇ.
ಈಗ ಹೇಳಿದ್ರಲ್ಲ ಅದನ್ನೇ ಎರಡು ಲೈನ್ ಹೇಳಿ.
ನಗುವುದು ಅಳುವುದು ಈಗ ನಮ್ಮ ಹಾಡು ಬರಲ್ಲ ಸರ್.
ನೀವೇ ಹೇಳಿ. ಹಾ, ಯಾವ ಹಾಡು ಬರುತ್ತೆ ನಿಮ್ಗೆ?
ನಮಗೂ ಒಂದು ನಾಲ್ಕು ಒಂದು ಕನ್ನಡ ಸಾಂಗ್ಸ್ ಅಷ್ಟು ಬರಲ್ಲ, ನಾವು ತಮಿಳ್ನವರು.
ಹ, ಪರವಾಗಿಲ್ಲ, ಕನ್ನಡದಲ್ಲೇ ಹೇಳಿ ನನ್ಗೆ,
ಕನ್ನಡದಲ್ಲಿ ಬಂದು ಒಂದು ನಾಲ್ಕೈದು ಸಾಂಗ್ಸ್ ಗೊತ್ತು ಸರ್ ಅಷ್ಟೇ.
ಅದನ್ನೇ ಹೇಳಿ.
But but is wrong with officials to you and very impulsive and very inclusive me.
English
It is very differently is Indian languages. I will not is coming there.
ಅರ್ಥ ಆಯ್ತಾ? ಅರ್ಥ ಮಾಡ್ಕೋಬೇಕು.
ಮೇಡಮ್, ಈಗ ದುನಿಯಾ ವಿಜಯ್ ಅವರು ನಮ್ಮ ತಮ್ಮ ಅಂತ.
ಹ್ಮ್, ಹೌದು, ದುನಿಯಾ ವಿಜಯ್ ಅವ್ರು ನಿಮ್ ತಮ್ಮ ಅಲ್ವಾ?
ಹ್ಮ್ ನನ್ ಸ್ವಂತ ತಮ್ಮ.
ವಿಜಯ್ ಸರ್ ಜೊತೆ ನಾನು ಕೆಲಸ ಮಾಡಿದೀನಿ.
ನಾ ಹಾ ಹಾ ನನ್ ಸ್ವಂತ ತಮ್ಮ ಅವರು.
ನಿಮ್ಗೇನಾಗ್ಬೇಕು ಅವರು? ಸ್ವಂತ ತಮ್ಮನ?
ಹ್ಮ್ ಸೋದ್ರೆ ಸೋದ್ರೆ ಇಲ್ಲ, ನಮ್ಮ ಅಕ್ಕನ್ ನೋಡ್ಬೇಕಂತ ಹೇಳಿದ್ರಂತೆ.
ನೋಡ್ಬೇಕಾ ಅವ್ರನ್ನ?
ಇವ್ರ ಹತ್ರ ಎಲ್ಲ ಫಿಲಮ್ ಆಕ್ಟರ್ಸ್ ಹತ್ರ, ಡೈರೆಕ್ಟರ್ಸ್ ಹತ್ರ ಎಲ್ಲ ಹೂ ಅಂತ ಅಳ್ತಾ ಇದ್ರಂತೆ.
ಹ ಹ್ಮ್ ಹೌದಾ?
ಹ್ಮ್ ನಮ್ಮ ಅಕ್ಕ ತರ ಬರಲ್ಲ, ನಮ್ಮ ಅಕ್ಕ ತರನೇ ನನ್ನ ಆಕ್ಟಿವಿಟೀಸ್ ಎಲ್ಲ ನಮ್ಮ ಅಕ್ಕ ತರನೇ ಬರ್ಬೇಕು.
ಯಾರು ಅಳ್ತಾ ಇದ್ದಿದ್ದು? ಅಳ್ತಾ ಇದ್ದಿದ್ ಯಾರು?
ನಮ್ ತಮ್ಮ ಅದೇ ದುನಿಯಾ ದುನಿಯಾ ವಿಜಯ್,
ವಿಜಯ್ ಸಾರು ಅಳ್ತಾ ಇದ್ರಂತೆ ಇವ್ರನ್ನ ನೋಡ್ಬೇಕು ಅಂತ.
ದುನಿಯಾ ವಿಜಯ್ ಸರ್ ಅಳ್ತಾ ಇದ್ರಂತೆ. ಅವರು ಕ್ಲೋಸ್ ಫ್ರೆಂಡ್ಸ್ ಇವರೆಲ್ಲ.
ನಿಮ್ಮನ್ ನೋಡ್ಬೇಕು ಅಂತನಾ? ಅಲ್ಲ, ನೀವು ನೋಡ್ಬೇಕಾ ಹೋಗ್ಲಿ ಅವ್ರನ್ನ?
ಇಲ್ಲ, ಅವ್ರು ಬರ್ಬೇಕಲ್ಲ, ಇಲ್ಲಿಂದ ಹೋಗಕ್ ಆಗಲ್ವಲ್ಲ. ಇನ್ನು ಒಂದ್ ಹತ್ತು ಹನ್ನೆರಡು ದಿನ ಹೋಗಕ ಇಲ್ಲಿಂದ ಲೈನ್ಸ್ ಎಲ್ಲ ದಾಟ್ಬಾರ್ದು ಇವಾಗ. ಒಂದು ಹತ್ತು ಒಂದು ten twelve days
ಇಂಗ್ಲಿಷಲ್ಲೇ ಹೇಳ್ಬಿಡಿ, ನಂಗೆ ತುಂಬಾ ಇಷ್ಟ ನೀವು.
ten twelve days is a hotels. But this is my road is hotels, this is my hangi, yes is goings.
ನಿಮ್ಮ ಯಜಮಾನ್ರ ಏನ್ ಕೆಲ್ಸ? ನಾನ್ ಕನ್ನಡದಲ್ಲಿ ಕೇಳ್ತೀನಿ, ನೀವು ಇಂಗ್ಲಿಷಲ್ಲಿ ಹೇಳಿ. ನಿಮ್ಮ ಯಜಮಾನ್ರ ಏನ್ ಕೆಲ್ಸ ಮಾಡ್ತಾರೆ, ಹೆಸರೇನು?
My husband name is Venu, M C V Venu.
ಹಾ, ಏನ್ ಕೆಲಸ ಮಾಡ್ತಾರೆ?
ಅವರು director, film directors is working.
ಹಾ, ಆಮೇಲೆ
This is commissioner, world of Indian commissioners, Indian commissioners commissioners Indian commissioners of the world social workers.
world of Indian commissioners. Hmm, ನೀವು ಅಂದ್ರೆ ನನಗೆ ಇಂಗ್ಲಿಷ್ ಬರಲ್ಲ, ಅದಕ್ಕೆ
I am to I am to I am to same to you. ನಾನು ನಮ್ಮ ಹಸ್ಬೆಂಡ್ ನಾನು ಇಬ್ರು.
ನೀವು ಇಂಗ್ಲಿಷಲ್ಲೇ ಹೇಳಿ, ನಾನು ಅರ್ಥ ಮಾಡ್ಕೋತೀನಿ.
I husband I am wife to husband I am wife to you social workers only.
Hmm, ಹೌದಾ?
Two members I am to.
ಇಲ್ಲಿಗೆ ಯಾಕೆ ಬಂದ್ರಿ?
ಇಲ್ಲಿ director agency.
Hmm, agency ಮುಖಾಂತರ ಇಲ್ಲಿಗೆ ಬಂದ್ರಿ.
I will came to director agency.
ಏನಕ್ಕೋಸ್ಕರ ಬಂದ್ರಿ ಇಲ್ಲಿ ಆಶ್ರಮಕ್ಕೆ?
Uh, so some of the problems is workings to have at sing.
Hmm
It is uh, my problem is, is you know, workings to you. Rajanagar C I D police officers night is duty sing.
Hmm
Uh, this is my uh, heart is very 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 uh, this is uh, affections to you. Uh, ತುಂಬಾ ಧೈರ್ಯವಾದ ಹೆಂಗ್ಸು, ಇವನ್ ನೈಟ್ ಡ್ಯೂಟಿಗೆ ಬಿಡೋಣ ಅಂತ ಎಲ್ರು.
ನೀವು ಅಲ್ಲಿ ಇಲ್ಲಿ ಮಲಗ್ತಾ ಇದ್ರಲ್ಲ ರಾಜಾಜಿನಗರಲ್ಲಿ, ಏನಕ್ ಮಲಗ್ತಾ ಇದ್ರಿ ನೀವು?
ಅದು ಡ್ಯೂಟಿ ವೆರಿಫಿಕೇಶನ್ಸ್. ಅಲ್ಲೆಲ್ಲಿ ಪ್ರಾಬ್ಲಮ್ ಇದ್ರೆ ಅಲ್ಲೆಲ್ಲಿ ಹೋಗಿ ನಾನು ಮಲಗ್ತೀನಿ ಸರ್.
ಈಗ ನಮಗ್ ನೀವು ಸಿಕ್ಕಿದ್ರಲ್ಲ, ನಮಗ್ ನೀವು ಸಿಕ್ಕಿದ್ರಲ್ಲ, ಪೊಲೀಸ್ ಅವ್ರು ನಮ್ಗೆ ಕಳಿಸ್ಕೊಟ್ರಲ್ಲ ನಮ್ ಜೊತೆಗೆ, ಅವಾಗ ಅಲ್ಲಿ ಇದ್ರಲ್ಲ, ಯಾಕಿದ್ರಿ ನೀವು?
ಹಾ ಹ್ಮ್ ಡ್ಯೂಟಿ ಮಾಡ್ಬಿಟ್ಟು ಅಲ್ಲಿ ಬಂದ್ ಕೂತಿದ್ದೆ ಮೇಡಮ್ ಅವ್ರೆ.
ಓ, ಕಾಫಿ ಕುಡ್ಕೊಂಡು ಕಾಫಿಗೆ ಅಂತ ಬಂದಿದ್ರಾ?
ಹಾ, ಕಾಫಿ ಕುಡು ಇಲ್ಲ, ಡ್ಯೂಟಿ ಮಾಡ್ಬಿಟ್ಟು ಸ್ಟ್ರೇಟ್ ಬಂದೆ.
ಹಾ,
ಸರಿ, ಊಟ ಮಾಡ್ಬಿಟ್ಟು ತಿರ್ಗಾ ರೌಂಡ್ಸಿಂಗ್ ನಾಲ್ಕು ಗಂಟೆಗೆ ಹೋಗ್ಬೇಕು.
ಆಗ ನಾವ್ ಎತ್ತಾಕೊಂಬಂದ್ಬಿಟ್ವಿ.
ಹಾ, ಎತ್ತಾಕೊಂಡ್ ಬಂದ್ಬಿಟ್ರೆ ಅದೇ ಡ್ಯೂಟಿನಲ್ಲಿ ಇರೋನ ಎತ್ತಾಕ್ ಬಂದ್ಬಿಟ್ಟಿದ್ರ ಅಂತ. ಇವಾಗ ಇಂಡಿಯನ್ ಫುಲ್ ಎಲ್ಲ ಓಲ್ಡ್ ಫುಲ್ ಎಲ್ಲ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಮ್ಮ ಹಸ್ಬೆಂಡ್. ನಮ್ಮ ಹಸ್ಬೆಂಡ್ ಮಾತ್ರ ಇಲ್ಲ, ನಮ್ಮ ಸ್ವಂತದವ್ರು ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹಾ, ವಿಜಯ್ ಸರ್ಗೆ ಹೇಳ್ಬಿಡೋಣ, ಬಿಡಿಸ್ಕೊಡ್ತಾರೆ ಬಿಡಿ.
ಅದೇ ನಮ್ಮ ನನ್ನ ತಮ್ಮನ್ ವಿಜಯ್ ಹತ್ರ ಹೋಗಿ ನಾನು ವೇಣ ಎಲ್ಲ ಹೋಗಿ ಕಂಪ್ಲೇಂಟ್ ಅವ್ರ ಹತ್ರ. ಅವರು ಕಮಿಷನರ್ ಆಗಿದ್ದಾರೆ ಇವಾಗ.
ಮಕ್ಳೆಷ್ಟ್ ಜನ ನಿಮ್ಗೆ
ನಮ್ಮ ಮಕ್ಳು ಒಂದು ಇವಾಗ ತ್ರೀ ನೈಂಟಿ ಇದೆ.
ಹೊಟ್ಟೆಯಲ್ಲಿ?
ಹಾ,
ಅವ್ರು ಇವಾಗ ಪ್ರೆಗ್ನೆಂಟು. ಎಷ್ಟು ಇದೆ ಮಕ್ಕು ಮಗು?
three ninety three ninety four hundred ಅದು ಎಕ್ಸಲ್ಸ್ ಆಗ್ತಾನೆ ಇದೆ, ಜಾಸ್ತಿ ಆಗ್ತಾನೆ ಇದೆ.
Three ninety. ಜಾಸ್ತಿ ಆಗ್ತಾ ಇರತ್ತೆ, ನಿಮಿಷ ನಿಮಿಷಕ್ಕೆ ಜಾಸ್ತಿ ಆಗತ್ತೆ, ಸೆಕೆಂಡ್ ಸೆಕೆಂಡ್ಗೂ ಜಾಸ್ತಿ ಆಗತ್ತೆ. ಈಗ ಅದು ಏನಪ್ಪ, ಈಗ ಎಷ್ಟು ತಿಂಗಳೀಗ?
ಇವಾಗ nine forty five days, nine months forty five days ಆಗಿದೆ. ಎಕ್ಸ್ಟ್ರಾ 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 ಆಗಿದೆ.
ಹೌದಾ, ಎಕ್ಸ್ಟ್ರಾ ಆಗಿದೆ. ಹ್ಮ್ ನೋವು ಭಾರ ಆಗ್ತಾ ಇಲ್ವಾ ಹೊಟ್ಟೆ?
ಹಾ, ಬರ ಆಗ್ತಾ ಇದೆ. ಅದೇ ಮಗು ಇವ್ರಿಗೆ ಒಂದ್ ಇಪ್ಪತ್ ಮಗು ಬೇಕಂದ್ರೆ ಇಪ್ಪತ್ ಮಗು ಕೊಡ್ತೀವಿ. ಆತರ ಎಕ್ಸ್ಪೀರಿಯನ್ಸ್ ಅವ್ರಿಗೆ ಅವ್ರು ಅವ್ರವ್ರಿಗೆ ಬೇಕು.
ಯಾರ್ಯಾರಿಗೆ ಕೊಡ್ತೀರಾ ಮಗು ನೀವು?
ಅವ್ರಿಗೆ ಇವ್ರು ತಂಗಿಗಳಿಗೂ ಕೊಟ್ ಕೊಟ್ಟಿದೀವಿ ನಾವು.
ಯಾವ್ಯಾವ ಊರಿಗೆ ಕೊಡ್ತೀರಾ ಮಗು?
Out of country only ma'am.
Out of country ಕೊಡ್ತಾರೆ.
Hmm, out of ಇಲ್ಲಿರೋರ್ಗೆ ಕೊಡಲ್ಲ ಮ್ಯಾಮ್.
ಇಲ್ಲಿರೋರ್ಗೆ, ನಮ್ ಕನ್ನಡದವ್ರಿಗೆ ಯಾಕೆ?
ಹಾ ಹಾ ಅದೆಲ್ಲ ದುಡ್ಡು ಚೆನ್ನಾಗಿ ಅವರೆಲ್ಲ ನಾವು ನಾವೆಲ್ಲ ಬಂದು ಮಂತ್ರದಲ್ಲಿ ವ್ರತ ಇತ್ತು, ಅದು ಎತ್ಕೊಡೋ ಮಗು ಅದು.
ಮಂತ್ರದಲ್ಲಿ ಎತ್ತಿ ಕೊಡೋ ಅಂತ ಮಗು.
ವ್ರತ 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 ಇರ್ಬೇಕು ನಾವು. ಒಂದ್ ಒಂದು ಒಂದ್ ವಾರ ಎರಡು ವಾರ ಹಂಗ್ ವ್ರತ ಇತ್ತು ಎತ್ಕೊ ಎತ್ಕೊಡ್ತೀವಿ ನಾವು.
ಹ ಹ್ಮ್ ಇಲ್ಲಿರೋರ್ಗೆ ಯಾಕೆ ಕೊಡಲ್ಲ ಮಗುನ?
ನಾವು ನಾವು ಕೊಡಲ್ಲ ಮಗು, ಅವ್ರು ಚೆನ್ನಾಗಿ ಸಾಕಲ್ಲ.
ಅದೇ ಯಾಕೆ ಅಲ್ಲಿರೋರೆಲ್ಲ
ಅವ್ರು ಔಟ್ ಆಫ್ ಕಂಟ್ರಿ ಎಲ್ಲ ತುಂಬಾ ಮನಿ ಇದೆ ಅವ್ರ ಹತ್ರ ಎಲ್ಲ, ದುಡ್ಡು ಇದೆ.
ದುಡ್ಡಿದೆ. ಹ್ಮ್
ಅದಕ್ಕೋಸ್ಕರ ಅವ್ರು ನಿಮಿಷ ನಿಮಿಷ ಎಲ್ಲ ಚೆನ್ನಾಗಿ ಅದಕ್ಕಿಂತ ಪೌಡ್ರ್ ಕೋಟಿ ಕಣಕಣ ಪೌಡರ್ಸ್, ಬೇಬಿ ಪರ್ಫ್ಯೂಮ್ಸ್ ಎಲ್ಲ ಎ ಟು ಝೆಡ್ ಅವ್ರು ಖರ್ಚು ಮಾಡ್ತಾರೆ ಮ್ಯಾಮ್ಸ್. ಅದು ಮಗು ಇರೋ ಮಕ್ಳಿರೋರ್ಗೆಲ್ಲ ಕೊಡಲ್ಲ, ಓನ್ಲಿ ಮಕ್ಳು ಆಗ್ದ ಆಗದೆ ಇರ್ತಾರಲ್ಲ ಅವ್ರಿಗೂ ಕೊಡ್ತೀವಿ. ಇಂಡಿಯನ್ಸ್ ಇರೋರ್ಗೆಲ್ಲ ನಾವು ಕೊಡಲ್ಲ ಮ್ಯಾಮ್ಸ್.
ಹೌದಾ?
ಹ್ಮ್.
ಯಾಕೆ ಇಂಡಿಯನ್ ಅವ್ರ ಮಕ್ಳು ಸಾಕಲ್ವಾ?
ಅಯ್ಯೋ,
ಮತ್ ನೀವು ಇಂಡಿಯಾದಲ್ಲೇ ತಾನೇ ಇರೋದು,
ಅವರು ಚೆನ್ನಾಗಿ ನೋಡ್ಕೊಳ್ತಾರೆ.
ಹೆಂಗ್ ನೋಡ್ಕೋತಾರೆ?
ಅವ ಬಂಗಾರದ ತೊಟ್ಟಿಲ್ನಲ್ಲಿ ಹಾಕ್ತಾರೆ, ಬಂಗಾರದ ಬೆಡ್ ನಲ್ಲಿ ಹಾಕ್ತಾರೆ.
ಹ್ಮ್
ಮಗು ಮಗುಗೆ ಸಪ್ರೇಟ್ ರೂಮ್ಸ್, ಮಗುಗೆ ಒಂದ್ ರೂಮ್ಸ್ ಅಂದ್ರೆ ಈ ಫುಲ್ ಫ್ಲಾಟ್ ರೂಮ್ಸ್ ಮಗುಗೆ, ಚಿಕ್ಕ ಮಗುಗೆ.
ಹ್ಮ್ ಹ್ಮ್ ಹೌದಾ?
ಅದನ್ನ ನಾವು ಕೊ ಮಕ್ಳು ನಾವು ಮಗು ಕೊಡ್ತೀವಿ ಅಂದ ತಕ್ಷಣ ಎಲ್ಲ ಪ್ರಿಪೇರ್ ಮಾಡ್ಬಿಡ್ತಾರೆ ಎಲ್ಲ ಮನೆಯಲ್ಲೇ.
ಹ್ಮ್
ಅಷ್ಟೊಂದು ದೊಡ್ಡ ದೊಡ್ಡ ರಿಚ್ ಅವರು, ಕೋಟಿ ಲೆಕ್ಕ ಇದೆ.
ಹ್ಮ್ ಹೌದಾ?
ಹ್ಮ್ ಅಂತವ್ರಿಗೆ ಮಕ್ಳಿರಲ್ಲ, ಅಂತವ್ರಿಗೆ ನಾವು ಮಕ್ಳು ಕೊಡೋದು, ಚೆನ್ನಾಗಿ ಸಾಕ್ತಾರೆ.
ಹ್ಮ್ ನೀವ್ ಯಾವ ಲೋ ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ದೇವಿಲೋಕದಿಂದ ಬಂದಿರೋದು ಮ್ಯಾಮ್, ದೇವಿಲೋಕದಿಂದ ಬಂದಿರೋದು.
ಎಲ್ಲಿ? ಏನಕ್ ಬಂದ್ರಿ ನೀವು?
ಕಾಟ್ರಂಬಾಕಂ ಕಾಟ್ರಂಬಾಕಂ ಮೋಟೋರು ನಮ್ ನಮ್ ಊರ ಹೆಸರು.
ದೈವಿಗಳ ಲೋಕದಲ್ಲಿ ಯಾರ್ಯಾರು ಇದ್ದಾರೆ?
ಅದು ನಮ್ ನಾನ, ನಮ್ ನಾನಿ, ನಮ್ ಸೋದರತ್ತೆ ಎಲ್ಲ ಇದಾರೆ.
ಹ್ಮ್ ಇಷ್ಟೆಲ್ಲ ಇಟ್ಕೊಂಡು ಎಷ್ಟೊಂದು ನಗ್ತೀರಲ್ಲ ನೀವ್ ಹೆಂಗೆ?
ಏನ್ ಏನ್ ಮಾಡೋದು, ಅದಕ್ಕೋಸ್ಕರ ಅದಕ್ಕೋಸ್ಕರ ನಮ್ಗೆ ದುಃಖ ಬರುತ್ತೆ ಅಂತ ನಗು ನಗು ನಗಬೇಕಂತ ಇಲ್ವಲ್ಲ. ನಗ್ ನಗುತ್ತಾ ನಗ್ ನಗುತ್ತಾ ಹೋಗ್ತಾ ಅದೇ ಸ್ಪ್ರೆಡ್ಡಿಂಗ್ ಮಾಡ್ಬೇಕು. ಅದು ನಾವು ದುಃಖ ಬರುತ್ತಂದ್ರೆ ಅದೇ ಸ್ಪ್ರೆಡ್ಡಿಂಗ್ ಮಾಡ್ಕೊಂಡು ನಾವು ಎಲ್ರ ಹತ್ರ ನಗುತ್ತಾ ಮಾತಾಡ್ಕೊಂಡು ಜೋಕಿಂಗ್ ಆಗಿ ಮಾತಾಡ್ಕೊಂಡು ಹೋಗ್ತಾ ಇದ್ರೆ ಅದು ನಾರ್ಮಲ್ ಆಗಿ ಆಗ್ತಾ ಬರ್ತಾ ಇರ್ತವೆ.
ಏನ್ ಸ್ಪ್ರೆಡ್ಡಿಂಗು? ಹ್ಮ್
ಆ ತರ ಸೈಕ್ಲೋಷನಲ್ಲಿ ನಾನು ಹುಟ್ಟಿದೀನಿ. ನಾನು ಹುಟ್ಟಿ ಬೆಳೆದು ಬಂದಿದೆ ಆ ತರ.
ಹ್ಮ್ ಹ್ಮ್ ದೈವಿಗಳ ಲೋಕದಿಂದ ಬಂದಿದ್ದೀರಾ.
ಹ್ಮ್
ಯಾವ ಲೋಕ ಅದೆಲ್ಲಿದೆ ಕರೆಕ್ಟಾಗೆ?
ಅದು ಕಾಟ್ರ ಮಗ ಮೋಟ್ರ್ ಮ್ಯಾಮ್.
ದೈವಿಗಳ ಲೋಕ.
ಹ್ಮ್ ಫ್ಲೈಟ್ ಒಂದು ಅದು ಕೋಟಿಗೆ, ಅದು ನಮ್ಮ ಹಸ್ಬೆಂಡ್ ಇನ್ವಾಲ್ವ್ಸಿಂಗ್.
ಫ್ಲೈಟ್ ಎಷ್ಟಿದೆ ನಿಮ್ದು? ಓನರ್ ಯಾರು ಅದಕ್ಕೆ?
ಓನರ್ ಎಲ್ಲ ನಾವು ಹಸ್ಬೆಂಡ್ ಅಂಡ್ ವೈಫ್ ಏನ.
ನೀವು ಗಂಡ ಹೆಂಡತಿ ಇಬ್ರು ಓನರಾ?
ಹ್ಮ್ ಹ್ಮ್
ಫ್ಲೈಟ್ ಅಂದ್ರೆ ಯಾವ್ದು ಹೇಳಿ? ಸಂತೆಲ್ ಮಾರ್ತಾರ ಅದ?
ಸಂತೆಲಿ ಮಾತ್ರ ಅದೆಲ್ಲ ಪ್ಲಾಸ್ಟಿಕ್.
ಮತ್ತೆ
ಇದು ರಿವೈಸಿಂಗ್ ಎಚ್ ಎಲ್ ಆಗುತ್ತಲ್ಲ, ಅದು ದೇವನಹಳ್ಳಿ ಏರ್ಪೋರ್ಟ್ ಅದು.
ಅದ್ ನಿಮ್ ಸ್ವಂತನಾ?
ಸ್ವಂತ ತಗೊಂಡ್ಬಿಟ್ಟಿದೀವಿ ನಾವು.
ಯಾವಾಗ ತಗೊಂಡ್ರಿ?
ಹೋದ ಹೋದ ವರ್ಷ ಅಲ್ಲ, ಅದು ಮುಂದಿನ ವರ್ಷ ತಗೊಂಡ್ಬಿಟ್ಟಿದ್ವಿ.
ಹ್ಮ್ ಚಕ್ರ ಇದೆಯಲ್ಲ ಅದಕ್ಕೂ?
ಹಾ ಇದೆ ಮ್ಯಾಮ್. ಸೊ ಅದು ಫುಲ್ ಗ್ಯಾರಂಟಿ ಕೊಡ್ತೀವಿ ನಾವು. ಎಲ್ಲ ಚೆಕ್ ಮಾಡಿನ ಅದು ಫ್ಲೈಟ್ಸ್ ಎಲ್ಲ ಫುಲ್ ಇಂಚು.
ನಮಗೊಂದು ಫ್ಲೈಟ್ ಬೇಕು ಅಂದ್ರೆ ಏನ್ ಮಾಡ್ಬೇಕು ನಾವೀಗ?
ಅದು ಎಷ್ಟು ಕಿಲೋಮೀಟರ್ಸ್ ಅಂತ ಕೇಳ್ತೀವಿ ನಾವು.
ಹ್ಮ್
ಎಷ್ಟು ಕಿಲೋಮೀಟರ್ಸ್ ಹೋಗ್ಬೇಕು ನೀವು ಇಲ್ಲಿಂದ ಮೈಸೂರು ಹೋಗಕ್ಕೆ, ಇಲ್ಲಿಂದ ಪೂನಾ ಹೋಗಕ್ಕೆ, ಆಗ್ರಾ ಹೋಗಿ ಡೆಲ್ಲಿ, ಬಾಂಬೆ ಹಂಗ ಹೋಗಿ ಎಷ್ಟು ಕಿಲೋಮೀಟರ್, ಎಷ್ಟು ಕಿಲೋಮೀಟರ್ಸ್ ಲೆಕ್ಕ ನಾವು ಅಕೌಂಟಿಂಗ್ ಮಾಡ್ತೀವಿ.
ಹ್ಮ್ ಹ್ಮ್
ಫಸ್ಟ್ ಬಂದು ಅದು ಕ್ಯಾಶ್ ಕೊಡ್ಬೇಕು ಮ್ಯಾಮ್.
ಹ್ಮ್ ಹ್ಮ್ ಹ್ಮ್
ಮೇಡಮ್ ಜೊತೆ ಕುತ್ಕೊಂಡು ಮಾತನಾಡಿದ್ವಲ್ಲ, ನಿಜಕ್ಕೂ ಕಣ್ಣಲ್ಲಿ ನೀರ್ ಬರುತ್ತೆ ನೋಡಿ. ನಮ್ಮ ಮನೆಯಲ್ಲಿ ಏನೋ ಒಂದ್ ಸಣ್ಣ ಸಮಸ್ಯೆ ಇದೆ ಅಂದ್ರೆ ನಾವೇ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇರೋದಿಲ್ಲ.
ಮಾಲಕ.
ಅಂಥದ್ರಲ್ಲಿ ಮೇಡಮ್ ಇಂಥವ್ರನ್ನೆಲ್ಲ ಇಟ್ಕೊಂಡು ಇಲ್ಲಿ ಆಶ್ರಮ ಮಾಡ್ಕೊಂಡು ಅವ್ರ ಜೊತೆ ಎಲ್ಲ ಆ, ನಾವ್ ಇಲ್ಲಿ ಕುತ್ಕೊಂಡು ಹತ್ತು ನಿಮಿಷ ಕೂಡ ಟೈಮ್ ಸ್ಪೆಂಡ್ ಮಾಡಕ್ ಆಗ್ತಾ ಇಲ್ಲ, ಎದ್ದು ಹೊಡೋದ್ರೆ ಸಾಕಪ್ಪ ದೇವ್ರೆ ಅನ್ನೋ ತರ. ಆ, ಇದು ಇಂಥದ್ರಲ್ಲಿ ಮೇಡಮ್ ಇಂಥವ್ರನ್ನೆಲ್ಲ ಕಟ್ಕೊಂಡು ಅವ್ರಿಗೆ ಆಶ್ರಯ ಕೊಟ್ಟು ಅನ್ನ ಕೊಟ್ಟು ನಿಜಕ್ಕೂ ನಿಜ. ಅದಕ್ಕೆ ಹೇಳೋದು, ಹೆಣ್ಣನ್ನ ಆದಿಶಕ್ತಿಗೆ ಹೋಲಿಸ್ತೀವಿ ನಾವು ನಮ್ಮ ಸ- ಹಿಂದೂ ಸಂಪ್ರದಾಯದಲ್ಲಿ. ಸೊ ಒಂಥರ ಆದಿಶಕ್ತಿ ರೂಪ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಅಷ್ಟು ಸಾಮಾನ್ಯ ಅಲ್ಲ ರೀ. ಇವತ್ತು ಮನೆ ಬಾಡಿಗೆ ಕಟ್ಕೊಂಡು, ರೇಷನ್ಗಳು ತಂದಾಕೊಂಡು, ನಮ್ ಸಂಸಾರ ನಮ್ ಜೀವನ ನಾವೇ ಸಾಗಿಸ್ಕೊಳ್ಳೋದು ಕಷ್ಟ. ಅಂತದ್ರಲ್ಲಿ ಮೇಡಮ್ ಇಂಥವ್ರಿಗೆಲ್ಲ ಕೂಡ ಆಶ್ರಯ ಕೊಟ್ಟಿದ್ದಾರೆ. ಆದಿಶಕ್ತಿ ಸ್ವರೂಪಿಣಿ madam. Madam great madam, great madam.
ಅಯ್ಯೋ ಸರ್, ದೇವ್ರು ನಾವು ನಂಬಿರೋ ದೇವ್ರು ಯಾವತ್ತೂ ಕೈ ಬಿಡಲ್ಲ.
ನಿಜವಾಗ್ಲೂ ಮೇಡಮ್ ಮೇಡಮ್ ನನಗೆ ಎರಡು ನಿಮಿಷ ಕೇಳ್ ಕೇಳೋದಕ್ಕೆ ಆಗ್ಲಿಲ್ಲ ಮೇಡಮ್. ಇದೆಲ್ಲ ಹೆಂಗ್ ಸಹಿಸ್ಕೊಂತೀರಿ ಇದೆಲ್ಲ?
ಇಷ್ಟೇ ಜೀವನ.
ಅವ್ರು ಬಂದು.
ಹಾ, ಸಿಕ್ಕಾಪಟ್ಟೆ ಒಳಗಡೆ ಆಟಿಟ್ಯೂಡ್ ಇರುತ್ತೆ ಮೇಡಮ್, ಅಹಂಕಾರ ಇರುತ್ತೆ.
ಆ ದುಡ್ಡು ನಾನು
ನನ್ ದುಡ್ಡಿದೆ, ಕಾರ್ ಇದೆ, ಮನೆ ಇದೆ, ಬಂಗ್ಲೆ ಇದೆ ಅಂತ ಹೇಳಿ ಸಿಕ್ಕಾಪಟ್ಟೆ ತಲೆನೇ ನಿಲ್ಲೋದಿಲ್ಲ, ಮೆರಿತೀವಿ. ಸೊ ಇದೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ? ನಿಜ ಜೀವನ ಏನ್ ಅನ್ಸುತ್ತೆ ಮೇಡಮ್?
ಏನು ಇಲ್ಲ ಸರ್, ದುಡ್ಡು ನಾನು ನನ್ನವರು ನಂದೇ ಎಲ್ಲ ಅನ್ನೋರು ಇಲ್ಲಿ ಬರ್ಬೇಕು.
ಹ್ಮ್
ಜೀವನ ಏನು ಅಂತ ಇಲ್ಲಿ ಗೊತ್ತಾಗತ್ತೆ. ಒನ್ ಅವರ್ ಸಾಕು, ಜಾಸ್ತಿ ಒಂದೇ ಒಂದು ಗಂಟೆ ಅವ್ರನ್ನ ಕಳಿಸ್ಕೊಡಿ.
ಮೇಡಮ್
ನಿಮ್ಗೆ ಯಾರು ಗೊತ್ತಿದ್ರೆ ಆ ಥರ ಹೇಳಿದ್ರೆ ಕಳಿಸ್ಕೊಡಿ, ಇಲ್ಲ ನಾನು ಈ ವಾಹಿನಿ ಮುಖಾಂತರ ಹೇಳ್ತಿದ್ದೀನಿ, ದಯವಿಟ್ಟು ನಾನು ಅನ್ನೋರು ಇಲ್ಲಿ ಬನ್ನಿ, ಗೊತ್ತಾಗತ್ತೆ ಜೀವನ ಏನು ಅಂತ. ನಾಳೆ ಮಲಗಿದ್ದವ್ರು ಎದೊಳ್ತೀವೋ ಇಲ್ವೋ ಗೊತ್ತಿಲ್ಲ, ಹೀಗಿದ್ದವ್ರು ಇನ್ನು ಹತ್ತು ನಿಮಿಷಕ್ಕೆ ಇರ್ತೀವೋ ಇಲ್ವೋ ಗೊತ್ತಿಲ್ಲ. ಜೀವನ ಇಷ್ಟೇ. ರೋಡಲ್ಲಿ ಎಲ್ಲೋ ಬಿದ್ದಾಗ ಯಾರು ಎಬ್ಬಿಸ್ತಾರೆ ಅನ್ನೋದು ಗೊತ್ತಿಲ್ಲ, ಯಾರು ನೀರ್ ಹಾಕ್ತಾರೆ ಅಂತ ಗೊತ್ತಿಲ್ಲ, ಏನು ಗೊತ್ತಿಲ್ಲ.
ಮೇಡಮ್ ಈ ಸಿಚುವೇಶನ್ ಒಂದು ಹಾಡ್ ನೆನಪಾಗ್ತಾ ಇದೆ ಮೇಡಮ್. ಇಲ್ಲೇ ಸ್ವರ್ಗ ಇಲ್ಲೇ ನರಕ ಮೇಲೆ ನಿಲ್ಲ ಸುಳ್ಳು, ಅಂಬರೀಶ್ ಸರ್ದು ಇದೊಂದು ಸಾಂಗ್ ನೆನಪಾಗ್ತಾ ಇದೆ.
ಕರೆಕ್ಟ್.
ಇದೊಂಥರ ನರಕ ಸ್ವರ್ಗ ಎರಡು ಇಲ್ಲೇ ಇದೆ ಅಂತ.
ಅಲ್ಲೇ ಎದುರುಗಡೆನೆ ಇದಾರೆ ನೋಡಿ ನಮ್ಮ ಅಂಬರೀಷಣ್ಣ.
ಹಾ ಮೇಡಮ್,
ನಿಜವಾಗ್ಲೂ ನಾನು ಮಾಡಿದಕ್ಕೆ ಇದು ಸಾರ್ಥಕವಾಯ್ತು. ಅದು ಅಪ್ಪು ಸರ್ ಹೋದ್ಮೇಲೆ ನಾನು ಮಾಡಿದ್ದು.
ಇದು ಶುರು ಮಾಡಿದ್ರು.
ಅಲ್ಲಿವರೆಗೂ ಇದ್ರ ಗಂಧ ಗಾಳಿ ಗೊತ್ತಿಲ್ಲ ನನಗೆ. ಇಷ್ಟೇ ಜೀವನ ಅಂತ ಕಲಿಸ್ಕೊಟ್ಟಿದ್ದೆ ಪುನೀತ್ ರಾಜ್ಕುಮಾರ್ ಸರ್.
ಇಷ್ಟು ದಿನ ಅವ್ರು ಅಲಿತಾ ಇದ್ರು ಮೇಡಮ್ ಅಲ್ಲಿ ಇಲ್ಲಿ. ಈ ವರ್ಡ್ ಯೂಸ್ ಮಾಡೋದಕ್ಕೆ ಸಾರಿ, ಕ್ಷಮೆ ಇರ್ಲಿ. ನಿಜ ಅವ್ರ ಜೀವನದಲ್ಲಿ ಊಟ ಇಲ್ದೆ, ನೀರ್ ಇಲ್ದೆ, ಅಥವಾ ಇರೋದಕ್ ಮನೆ ಇಲ್ದೆ, ಬಟ್ಟೆ ಇಲ್ದೆ.
ತಪ್ಪೇನಿಲ್ಲ ಸರ್, ಏನೋ ಸತ್ಯ ತಾನೇ ಹೇಳ್ತೀವಿ. ಬಟ್ಟೆ ಇಲ್ದೆ.
ಆಮೇಲೆ ಇನ್ನೊಂದು ಮೇಡಮ್, ಈ ಈ ಪದ ನಾನು ಹೇಳಲೇಬೇಕು, ಒಂಥರ ಕಾಮುಕರ ಸಮಾಜ ಇದು ಮೇಡಮ್. ಇದು ಹಸುಗೂಸಿಂದ ಹಿಡಿದು ವಯಸ್ಸಾಗಿರೋ ಮುದುಕಿವರೆಗೂ ಬಿಡೋದಿಲ್ಲ.
ಖಂಡಿತ
ಅಂದ್ರೆ ಅದು ಸ್ವಲ್ಪ ಅಂದ ಚಂದ ಇದ್ರೆ ಬಿಡೋದೇ ಇಲ್ಲ. ಈ ತರ ಹೆಣ್ಮಕ್ಳೆಲ್ಲ ಅಲ್ಲೆಲ್ಲೋ ಸುತ್ತಾ ಇದ್ರೆ ಅವ್ರನ್ನ ಬಳಸ್ಕೊಳ್ಳೋ ಅಂತ ಚಾನ್ಸಸ್ ಕೂಡ ಇರುತ್ತೆ. ನಿಮ್ಗೆ ಏನ್ ಅನ್ಸುತ್ತೆ ಮೇಡಮ್?
ಎಲ್ರೂ ಒಳ್ಳೆಯವರಲ್ಲ, ಎಲ್ರೂ ಕೆಟ್ಟವರಲ್ಲ.
ಎಸ್, ಹೌದು ಮೇಡಮ್.
ಯಾಕಂದ್ರೆ ಒಬ್ಬ ಮನುಷ್ಯನಿಗೆ ಒಬ್ಬ ಒಂದು ವ್ಯಕ್ತಿ ರೋಡಲ್ಲಿ ಬಿದ್ದಿದ್ರು ಆ ಕಾಮ ಅನ್ನೋದಿದೆಯಲ್ಲ, ಅವರನ್ನು ಬಿಡಲ್ಲ.
ಹ್ಮ್ ಹ್ಮ್
ಎಲ್ರೂ ಆ ಕೆಲಸ ಮಾಡಲ್ಲ. ಇನ್ನು ಕೆಲವ್ರು ಅದಕ್ಕೆ ಅಂತಾನೆ ಇರ್ತಾರೆ.
ಎಲ್ರು ಆ ಕೆಲಸ ಮಾಡೋದು. ಹ್ಮ್
ಕೆಲವ್ರು ಡ್ರಿಂಕ್ಸ್ ಮಾಡ್ಬಿಟ್ಟಿರ್ತಾರೆ, ಮೈ ಮೇಲೆ ಪ್ರಜ್ಞೆ ಇರಲ್ಲ.
ಹ್ಮ್
ಆ ಕ್ಷಣ ಯಾರ್ ಬೇಕಾದ್ರೂ ಇದ್ರೂ ಅವರು ಆ ಸುಖನ ತೀರಿಸ್ಕೊಳ್ತಾರೆ.
ಹ್ಮ್
ಇದು ಸತ್ಯ.
ಮೇಡಮ್ ಆಗ್ಲೇ ಹೇಳ್ತಾ ಇದ್ರು ಅಪ್ಪು ಸರ್ ಅವ್ರು ತೀರ್ಕೊಂಡಾಗ ಶುರು ಮಾಡಿದ್ದು ಅಂತ. ಏನ್ ಶುರು ಮಾಡೋದಕ್ಕೆ ಏನ್ ಕಾರಣ ಮೇಡಮ್ ನೀವು ಆ ಅಮ್ಮನ ಮಡಿಲು ಆಶ್ರಮ?
ಅಮ್ಮನ ಮಡಿಲು ಆ ಟ್ರಸ್ಟ್ನ ನಾನು ಶುರು ಮಾಡೋದಕ್ಕೆ ಅಪ್ಪು ಸರ್ ತೀರ್ಕೊಂಡ್ಮೇಲೆ ಇಷ್ಟೇ ಜೀವನ ಅಂತ ಗೊತ್ತಾಗೋಯ್ತು.
ಹ್ಮ್ ಹ್ಮ್ ಹ್ಮ್
ಇಷ್ಟೇನಾ, ಏನೂ ಇಲ್ವಾ ಜೀವನ?
ಹ್ಮ್
ಹಾಯ್ ಹೇಳಿಲ್ಲ, ಅವ್ನು ಬಾಯ್ ಹೇಳಿಲ್ಲ, ಹೋಗ್ತೀನಿ ಅಂತ ಗೊತ್ತಿಲ್ಲ ಅವ್ರಿಗೆ, ಅವ್ರಿಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಆ ಕ್ಷಣನೂ ನಾನು ಇನ್ನೊಂದು ಸೆಕೆಂಡ್ ನಾನು ಇರಲ್ಲ ಅನ್ನೋದು ಅವ್ರಿಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ದೇವರಾಗ್ಬಿಟ್ರು ಅವರು. ಅಟ್ಲೀಸ್ಟ್ ಅಷ್ಟೊಂದ್ ಜನ ನಾವು ನೋಡಿದಾಗ ಕೋಟ್ಯಾಂತರ ಜನ, ಇಡೀ ರಾಜ್ಯನೇ ತಿರುಗಿ ನೋಡ್ತಾ ಹೋತ್ತು.
ಹ್ಮ್ ಹ್ಮ್
ಆ ಅಷ್ಟು ಜನ ಸಂಪಾದನೆ ಮಾಡಿದ್ರಲ್ಲ, ಇನ್ ನಾವು ಈ ದುಡ್ಡು ಕಾಸು ನನಗೆ ಇನ್ನೇನಕ್ ಬೇಕು, ಇರೋದೊಬ್ಬ ಮಗ ಸೆಟ್ಲ್ ಆಗಿದ್ದಾನೆ ಸಾಕು, ನಾನು ಏನಾದ್ರೂ ಮಾಡ್ಬೇಕು ಅಂತ ನನ್ನ ಹತ್ರ ಒಂದಷ್ಟು ದುಡ್ಡುಗಳಿತ್ತು, ಒಂದ್ ಅರವತ್ತೆಪ್ಪತ್ತು ಲಕ್ಷ ಬೇಕಾ ಇತ್ತು ನನ್ನ ಹತ್ರ ದುಡ್ಡು, ಒಂದ್ ಸೈಟ್ ತಗೋಬೇಕು ಅಂತ ಮನ್ಸಲ್ಲಿತ್ತು ನನಗೆ.
ಹ್ಮ್ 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 ಹ್ಮ್
ಇನ್ನೇನ್ ಇರೋದು ಒಬ್ಬ ಮಗ, ನಾನ್ ಸತ್ರ ಐದ್ ನಿಮಿಷಕ್ಕೆ ಆಚೆ ಆಗ್ತಾರೆ, ಇಂಥ ಬಾಳ್ಗೋಸ್ಕರ ಇನ್ನೂ ಏನೇನ್ ಕೂಡಿಕ್ಬೇಕು, ಏನೇನ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಒಬ್ಳು ಕಲಾವಿದೆ ನಾನು, ಒಂದ್ ಆರ್ನೂರು ಸಿನಿಮಾ ಮಾಡಿದ್ದೀನಿ, ಇಪ್ಪತ್ತೆರಡು ವರ್ಷ ಇಂಡಸ್ಟ್ರಿಲಿ ಇದ್ದೀನಿ, ಇನ್ನೂರು ರೂಪಾಯಿಯಿಂದ ದೂರದರ್ಶನಿಂದ ಬಂದಿದ್ದೀನಿ ಇಲ್ಲಿವರೆಗೂ. ಫುಟ್ಪಾತಲ್ಲಿ ನಿಂತೋಳ್ ನಾನು, ನನಗೆ ಊಟ ಇಲ್ಲದೆ ನಿಂತೋಳ್ ನಾನು ಕೆಲವು ದಿನಗಳು, ಹಾಕೊಳಕ್ ಬಟ್ಟೆ ಇಲ್ಲದೆ ಊಟ ಇಲ್ಲದೆ ರೋಡಲ್ಲಿ ಯಾರು ಹೋಗ್ತಾ ಇದ್ರೆ ಕಿತ್ಕೊಂಡು ತಿನ್ಬೇಕು ಅನ್ನೋ ಅನ್ನಿಸ್ತಿತ್ತು.
ಹ್ಮ್.
ಅಂತ ಪ್ರಪಂಚದಲ್ಲಿ ಬದುಕಿರು.
ಆ ಬ ಆ ಬಡತನ ಇತ್ತಾ ಮೇಡಮ್ ನಿಮ್ಗೆ?
ಆ ಬಡತನ ಇದೆ ಇತ್ತು, ಪರಿಸ್ಥಿತಿ ಸಮಯ ಸನ್ಮ ಸಂದರ್ಭಕ್ಕಿತ್ತು.
ಹ್ಮ್ ಹ್ಮ್
ಕಿತ್ಕೊಂಡು ತಿನ್ನುವಂತ ಪ್ರಪಂಚ, ದುಡ್ಡಿಲ್ಲ ಕಾಸಿಲ್ಲ, ಯಾರೋ ತಿಂತಾ ಇದ್ರೆ ಒಳ್ಳೆ ಊಟ ತಿನ್ಬೇಕು ಅನ್ನೋ ಒಂದು ಮನಸ್ಥಿತಿ.
ಹ್ಮ್ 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 ಹ್ಮ್
ಹದ್ನಾಲ್ಕ ಹದಿನೆಂಟು ವರ್ಷ ಅವಾಗ,
ಹ್ಮ್ ಹ್ಮ್
ಅವಾಗ್ಲೇ ಜೀವನ ಏನು ಅಂತ ಗೊತ್ತಾಯ್ತು.
ಹ್ಮ್
ಅಲ್ಲಿಂದ ಒಂದಷ್ಟು ಕಷ್ಟಪಟ್ಕೊಂಡು ಮುಂದಕ್ಕೆ ಬಂದೆ, ತಿರುಗಿ ನೋಡ್ಲಿಲ್ಲ. ಆಮೇಲೆ
ಹ್ಮ್
ನನಗೆ ಇಂಡಸ್ಟ್ರಿ ಊಟ ಕೊಡ್ತು, ಬಟ್ಟೆ ಕೊಡ್ತು, ಜೀವನ ಕೊಡ್ತು, ಎಲ್ಲ ಕೊಡ್ತು.
ಹ್ಮ್ ಹ್ಮ್
ಮನೆ ಕಟ್ದೆ, ಮಗನಿಗೆ ಮದ್ವೆ ಮಾಡಿದೆ, ಲೈಫ್ ಸೆಟ್ಲ್ ಆದೆ. ನನಗೆಲ್ಲವೂ ಕೊಟ್ಟಿದ್ದೆ ನನ್ನ ಇಂಡಸ್ಟ್ರಿ, ಖಂಡಿತ ಕೊಡ್ತು ಸರ್.
ಇಂಡಸ್ಟ್ರಿ. ಹೆಂಗ್ ಹೆಂಗ್ ಬಂದ್ರಿ ಮೇಡಮ್?
ಎಲ್ಲೋ ಬಿದ್ದೋಳ್ಳ ನನ್ಗೆ ಇಂಡಸ್ಟ್ರಿ, ನನಗೆ ಯಾರೋ ರೆಡ್ ಕಾರ್ಪೆಟ್ ಹಾಕಿ ಕರೀಲಿಲ್ಲ ಸರ್, ಬಾ ಸ್ವಾಗತ ಅಂತ.
ಹ್ಮ್. ಮತ್ತೆ ಹೇಗೆ ಅವಕಾಶಗಳೇ ಮುಳ್ಳಿನ ಮೇಲೆ ಬಂದಿದೆ ಅವಕಾಶ ಹೇಗೆ ಗಿಟ್ಟಿಸ್ಕೊಂಡ್ರೆ?
ಮುಳ್ಳಿನ ಮೇಲೆ ಬಂದೆ
ಫಸ್ಟ್ ಫಿಲ್ಮ್ ಯಾವ್ದು ಮೇಡಮ್?
ಸರ್. ಫಸ್ಟು ನಾನು ಸರ್ಕಲ್ ರೌಡಿ ಸಿನಿಮಾ ಮಾಡಿದ್ದು, ದೂರದರ್ಶನಲ್ಲಿ ಭಗೀರಥ ಅಂತ ಒಂದು ಸೀರಿಯಲ್.
ಹ್ಮ್ ಹ್ಮ್ ಹ್ಮ್
ನಾನು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದೆ. ನಾನು ಓದಿರೋದು ಗೌರ್ಮೆಂಟ್ ಸ್ಕೂಲು, ಆರನೇ ಕ್ಲಾಸ್ ಅಷ್ಟೇ, ಮೈಸೂರು ತಾಯಿ ಮನೆ.
ಹ್ಮ್. ಯಾವ ಊರು ಮೇಡಮ್? ಹ್ಮ್ ಹ್ಮ್.
ನಾನು ಓದಿರೋದೇ ಅಪ್ಪ ರೈಲ್ವೆ ಡಿಪಾರ್ಟ್ಮೆಂಟು, ರೈಲ್ವೆ ಡಿಪಾರ್ಟ್ಮೆಂಟು.
ಅಪ್ಪ ಅಮ್ಮ ಮೇಡಮ್, ಬ್ಯಾಕ್ಗ್ರೌಂಡ್ ಮೇಡಮ್, ಅಪ್ಪ ಅಮ್ಮ? ಓ.
ಅಮ್ಮ ಅವ್ರ ತಂದೆನೂ ಸೂಪರ್ಡೆಂಟು, ಜೈಲ್ ಸೂಪರ್ಡೆಂಟ್. ಅವರೆಲ್ಲ ಇಡೀ ಫ ಕಾಂತಾನೆಲ್ಲ ಡಿಪಾರ್ಟ್ಮೆಂಟೇ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಅಣ್ಣ ದೊಡ್ಡಣ್ಣ, ಅಪ್ಪ ಬೇಡ ರಿಸೈನ್ ಮಾಡ್ಬಿಟ್ರು ಕೆಲಸ.
ಹ್ಮ್
ಅಮ್ಮಂಗ್ ಬಂದ್ ಅಮ್ಮ ಬೇಡ ಅಂದ ತಕ್ಷಣ ಅಣ್ಣಂಗೆ ಅಮ್ಮ ಹೇಳ್ಬಿಟ್ರು, ಇಬ್ರು ಹೆಣ್ಮಕ್ಳು ಇದಾರೆ ಮದ್ವೆ ಮಾಡ್ಬಿಡು ಅಂದ್ಬಿಟ್ಟು ಅಣ್ಣಂಗೆ ಬರ್ಕೊಟ್ರು ಕೆಲಸ.
ಹ್ಮ್. ಎಷ್ಟು ಜನ ಮಕ್ಕಳು ಮೇಡಮ್ ನೀವು?
ಆವಾಗ ನಾವು ಆರು ಜನ, ಒಟ್ಟು ಒಂಬತ್ತು ಜನದಲ್ಲಿ ಮೂರು ಮಕ್ಳು ತೀರ್ಕೊಂಡ್ರು, ಇನ್ನು ಆರು ಜನ.
ವಾ, ಆರು ಜನ. ನೀವ್ ಹೆಂಗ್ ಬಂದ್ರಿ ಮೇಡಮ್? ಒಳ್ಳೆ ವೆಲ್ ಸೆಟಲ್ಡ್ ಫ್ಯಾಮಿಲಿ ನಿಮ್ದು ಕೂಡ. ಹೆಂಗ್ ಬಂದ್ರಿ ಇಂಡಸ್ಟ್ರಿಗೆ, ಹೆಂಗ್ ಬಂದ್ರಿ ಮೇಡಮ್?
ಹಾ, ಹದ್ನಾಲ್ಕು ವರ್ಷಕ್ಕೆ ಮದ್ವೆ ಆಯ್ತು.
ಹದ್ನಾಲ್ಕು ವರ್ಷಕ್ಕೆ ಮದ್ವೆನಾ ಮೇಡಮ್?
ಅಂದ್ರೆ ಅವಾಗ ಅಣ್ಣನ್ ಜವಾಬ್ದಾರಿ ಇತ್ತು ಹೆಣ್ಮಕ್ಳಿಗೆ ಮದ್ವೆ ಮಾಡ್ಬೇಕು ಅನ್ನೋದು.
ಓ ಮೈ ಗಾಡ್. ಹ್ಮ್ ಹ್ಮ್ ಹ್ಮ್.
ಆಟ ಆಡ್ಕೊಂಡು ಒಂದ್ ತ್ಯಾಪೆ ಹುಡುಗಿ ತರ ಓಡಾಡ್ಕೊಂಡಿದ್ದು ಒಂದ್ ಜೀವನ ಕಟ್ಕೊಳ್ತೀವಿ.
ಮೇಡಮ್, ನೀವು ಮದ್ವೆ ಆದ್ಮೇಲೆ ಇಂಡಸ್ಟ್ರಿಗೆ ಬರೋದು ಹಾಗಾದ್ರೆ?
ಹೌದೌದು,
ಹದ್ನಾಲ್ಕು ವರ್ಷಕ್ಕೆ ಮದ್ವೆ ಅಂದ್ರೆ ಏನ್ ಮೇಡಮ್ ಅದು?
ಅವಾಗಿನ ಕಷ್ಟ ಪರಿಸ್ಥಿತಿ ಈಗ ಯಾರು ಮಾಡ್ಕೊಳಲ್ಲ ಆ ತರ ಎಲ್ಲ, ಅದಾಗೋದೂ ಇಲ್ಲ ಈಗ.
ಹ್ಮ್ ಹ್ಮ್. ಈಗ ಆಗೋದಿಲ್ಲ ಮೇಡಮ್. ಹ್ಮ್ ಹ್ಮ್
ಅವಾಗೆಲ್ಲ ಒಂದು ಕಷ್ಟದ ಜೀವನ ಇತ್ತು ಸರ್.
ಹ್ಮ್
ಯಾಕಂದ್ರೆ ತಂದೆ ತಾಯಿಗೆ ಒಂದು ಜವಾಬ್ದಾರಿ ಇತ್ತು ಹೆಣ್ಮಕ್ಳು ಸೆರ್ಗಲ್ ಕೆಂಡ ಕಟ್ಕೊಂಡಂಗೆ.
ಹ್ಮ್ ಹ್ಮ್
ಯಾಕಂದ್ರೆ ಹೆಣ್ಮಕ್ಳಿಗೆ ಒಂದು ಜವಾಬ್ದಾರಿ ಮಾಡ್ಬಿಡೋಣ, ಒಂದ್ ದಾರಿ ಸಾಗಿಸ್ಬಿಡೋಣ ಅನ್ನೋದು ತಂದೆ ತಾಯಿಗಿತ್ತು.
ಹ್ಮ್
ಆ ಜವಾಬ್ದಾರಿನ ನಮ್ಮಣ್ಣ ಕಳೆದ್ರು.
ಹ್ಮ್
ಇಬ್ರು ಹೆಣ್ಮಕ್ಳಿಗೆ ಮದ್ವೆ ಮಾಡಿ ಒಂದ್ ಜವಾಬ್ದಾರಿನ ಕಳೆದ್ರು.
ಹ್ಮ್.